ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟು ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ಶಿವನಿಗೆ ತಂಬಿಟ್ಟಿನ ನೈವೇದ್ಯ ತುಂಬ ಇಷ್ಟ, ಅದಕ್ಕೋಸ್ಕರ ನಾವು ವರ್ಷವೂ ತಂಬಿಟ್ಟು ಮಾಡ್ತೀವಿ. ಶೇಂಗಾ ಬೀಜ ಸುಮಾರು ಒಂದು 2 kg ಶೇಂಗಾ ಬೀಜ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಿಪ್ಪೆ ತೆಗಿಬೇಕು. ಆ ಥರ ಸಿಪ್ಪೆ ಪಟ ಪಟ ಅನ್ನಬೇಕು, ಆ ಥರ ಹುರ್ಕೊಳ್ಬೇಕು. ಹಂಗಾದರೆ ತಂಬಿಟ್ಟು ಚೆನ್ನಾಗಿರುತ್ತೆ ಮತ್ತು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಒಂದು 2 kg ಶೇಂಗಾ ಬೀಜನ ಹುರ್ಕೊಂಡಿದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ಹಿಚಿಗ್ಬಿಟ್ಟು ಸಿಪ್ಪೆ ತೆಗಿಬೇಕು ಅದ್ರದ್ದು ಎಲ್ಲನೂ. ಶಿವರಾತ್ರಿ ಹಬ್ಬದಲ್ಲಿ ನಾವು ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ, ಮತ್ತು ರಾತ್ರಿ ಇದು ಪ್ರಸಾದ ಅಷ್ಟೇ ತಗೊಳ್ಳೋದು, ಊಟ ಏನು ಮಾಡಲ್ಲ. ಅದಕ್ಕೆ ತಂಬಿಟ್ಟು ನೈವೇದ್ಯ ಮಾಡಿರ್ತೀವಿ. ತಂಬಿಟ್ಟು, ಕೋಸಂಬರಿ, ಹಣ್ಣುಗಳು, ಫಲಾಹಾರ ಅಷ್ಟೇ ತಗೊಳ್ಳೋದು. ಈಗ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ kg ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಕೊಬ್ಬರಿನ ಈ ಥರ ತುರಿದು ಇಟ್ಕೋಬೇಕು. ಇದಕ್ಕೆ ಸುಮಾರು ಒಂದು 1.5 kg ಬೆಲ್ಲ ಪುಡಿ ಮಾಡಿ ಕುಟ್ಟಿ ಇಟ್ಕೊಂಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಇವನ್ನೆಲ್ಲ ಸುಲಿದ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಈಗ 1 kg ಕಡಲೆ ತಗೊಂಡಿದ್ದೀನಿ, ಒಂದು 3/4 kg ಇದ್ದಾವೆ. ಇವನ್ನ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟು ಏಲಕ್ಕಿನ ಸ್ವಲ್ಪ ಕಡಲೆ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊತೀನಿ ಮಿಕ್ಸರಲ್ಲೇ. ಅದನ್ನೇ ಎಲ್ಲದಕ್ಕೂ ಹಾಕಿ ಮಿಕ್ಸ್ ಮಾಡ್ಬೋದು. ಈಗ ಮಿಕ್ಸ್ ಮಾಡಿಕೊಂಡೆ ನೋಡಿರಿ, ಕಡಲೆ ಹಿಟ್ಟೆಲ್ಲ ಅದನ್ನೆಲ್ಲ ಪೂರ್ತಿ ಫಸ್ಟ್ ಕಡಲೆ ಹಿಟ್ಟು ಏಲಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈಗ ಸ್ವಲ್ಪ ಬೆಲ್ಲ, ಒಂದು ಚಮಚ ಕಡಲೆ ಹಿಟ್ಟು ಹಾಕಿಬಿಟ್ಟು ಫಸ್ಟು ಬೆಲ್ಲನ ಪುಡಿ ಮಾಡ್ಕೊಳ್ಳೋಣ ಒಂದು ಸಾರಿ, ಆಮೇಲೆ ಶೇಂಗಾ ಬೀಜ ಹಾಕೋಣ. ಈಗ ಬೆಲ್ಲ ಪುಡಿ ಮಾಡಿಕೊಂಡೆ, ಬೆಲ್ಲ ಕಡಲೆ ಪುಡಿ ಹಾಕಿಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬೆಲ್ಲ ಒಂದೊಂದು ಸ್ವಲ್ಪ ಉಳ್ಕೊಂಬಿಡುತ್ತೆ, ಅದಕ್ಕೋಸ್ಕರ. ಈಗ ಬೆಲ್ಲ ಕಡಲೆ ಪುಡಿ ಹಾಕ್ತಾಯಿದ್ದೀನಿ.
ಈಗ ಎಲ್ಲ ರೆಡಿ ಆಯಿತು. ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ, ಬೆಲ್ಲ, ಕಡಲೆ ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ನಾನು ಎಳ್ಳು ಪುಡಿ ಮಾಡಿಟ್ಕೊಂಡಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಕರಿ ಎಳ್ಳು ಹುರಿದ್ಬಿಟ್ಟು ಅವನ್ನೆಲ್ಲ ಫಸ್ಟ್ಗೆ ಎಲ್ಲ ಜಾಲಿಸಿ ತೊಳೆದಾಕಿ ಎಳ್ಳು ಪುಡಿನ, ಎಳ್ಳು ಒಂದು ಪುಡಿ ಮಾಡಿಟ್ಕೊಂಡಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಎಳ್ಳು ಪುಡಿನ ಹಾಕ್ತಾಯಿದ್ದೀನಿ. ಸುಮಾರು ಒಂದು 1/4 ಕೆ ಜಿಗಿನ ಜಾಸ್ತಿ ಇದೆ ಇದ್ರದ್ದು ಎಳ್ಳು ಪುಡಿ. ಎಳ್ಳು ಪುಡಿ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಳ್ಳು ಪುಡಿ ಹಾಕಿಬಿಟ್ಟು ಮೇಲೆ ಮಿಕ್ಸ್ ಮಾಡೋಣ. ಇದಕ್ಕೆ ಪಾಕ ಇಲ್ಲ ಏನಿಲ್ಲ, ಹಂಗೆ ಉಂಡೆ ಕಟ್ಟೋದು, ತುಂಬ ಚೆನ್ನಾಗಿರ್ತವೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ವಯಸ್ಸಾಗಿರುತ್ತಲ್ಲ, ಏಜ್ ಆದವ್ರಿಗೆ ಹಲ್ಲಿರಲ್ವಲ್ಲ, ಅಂಥವ್ರಿಗಿಂತ ಉಂಡೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಎನರ್ಜಿನೂ ತುಂಬ ಚೆನ್ನಾಗಿರುತ್ತೆ ಇದು ತಿಂದರೆ. ವಯಸ್ಸಾದವ್ರಿಗೆ ಚೆನ್ನಾಗಿ ಹಾಲು ಹಾಕ್ಕೊಂಡು ತಿನ್ಬೋದು. ಇದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಫಸ್ಟ್ ಎಳ್ಳು ಪುಡಿ ಮಿಕ್ಸ್ ಮಾಡೋಣ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಅದು ಉಂಡುಂಡೆ ಇರುತ್ತೆ, ಅದಕ್ಕೋಸ್ಕರ. ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಅಂದರೆ ತೇವದ್ದು ಕೈ ಮುಟ್ಟಬಾರ್ದು, ಯಾವಾಗ್ಲೂ ಡ್ರೈ ಇರಬೇಕು. ಇದಕ್ಕೆಲ್ಲದಕ್ಕೂ ಎಲ್ಲ ಹುರಿದು ಮಾಡ್ಕೊಳ್ತೀವಿ. ಕೈಯೆಲ್ಲ ಕ್ಲೀನಾಗಿ ತೊಳ್ಕೊಂಡು ಒರೆಸ್ಕೋಬೇಕು ಈ ಥರ ಮಿಕ್ಸ್ ಮಾಡಬೇಕಾದ್ರೆ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈ ಥರ. ಸ್ವಲ್ಪ ಜಾಸ್ತಿ ಮಾಡ್ತೀವಿ ನಾವು ಇದನ್ನು. ಶಿವರಾತ್ರಿ ದಿವಸ ಶಿವನ ದೇವಸ್ಥಾನಗಳಲ್ಲೆಲ್ಲ ಅಭಿಷೇಕ ನಡೀತಾ ಇರುತ್ತೆ, ರುದ್ರಾಭಿಷೇಕ. ನಾವು ರುದ್ರಾಭಿಷೇಕ ಮಾಡಿಸ್ತೀವಿ ಶಿವನಿಗೆ.
ಕೆಲವರು ಉಪವಾಸ ಮಾಡ್ತಾರೆ, ಕೆಲವರು ಮಾಡಲ್ಲ. ಈ ಶುಗರ್ ಪೇಷಂಟ್ಗಳು ಅಂಥವ್ರಿಗೆ ಆಗೋದಿಲ್ಲ. ನೀಟಾಗಿ ಎಲ್ಲನೂ ಪುಡಿನ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆಲ್ಲ ಬೆಲ್ಲ, ಕಡಲೆ ಪುಡಿ, ಕಡಲೆ ಬೀಜದ ಪುಡಿ ಎಲ್ಲನೂ ಮಿಕ್ಸ್ ಆಗಬೇಕು ಇನ್ನೊಂದು ಸಾರಿ. ಈಗ ಕೊಬ್ಬರಿ ಹಾಕೋಣ. ಕೊಬ್ಬರಿ ಈ ಥರ ಮೇಲೆ ಉದುರಿಸಿ ಉಂಡೆ ಕಟ್ಟಿದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಕೊಬ್ಬರಿ ಮಿಕ್ಸಿಗೆ ಹಾಕ್ಕೋಬಾರ್ದು, ಮೇಲೆ ಈ ಥರ ಹಾಕಬೇಕು. ಈ ಥರ ಹಾಕ್ಬಿಟ್ಟು ಉಂಡೆ ಕಟ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಮೇಲೆ ಉಂಡೆ ಚೆನ್ನಾಗಿ ಕಾಣಿಸುತ್ತೆ ಕೊಬ್ಬರಿ. ಮುಂಚೆ ಎಲ್ಲ ನಾವು ಗುಂಡಿನಲ್ಲಿ ರುಬ್ಬಿಟ್ಟು ಮಾಡ್ತಾಯಿದ್ವಿ, ಅದು ತುಂಬ ಟೇಸ್ಟ್ ಇರ್ತಿತ್ತು. ಹಳ್ಳಿಯಲ್ಲಿ ಮಾಡಬೇಕಾದ್ರೆ ಗುಂಡಿನಲ್ಲಿ ರುಬ್ಬಿಟ್ಟು ಒಣಕೆಯಲ್ಲಿ ಕುಟ್ಟಿ ಉಂಡೆ ಕಟ್ತಾಯಿದ್ವಿ. ಈಗೆಲ್ಲ ಮಿಕ್ಸಿಗೆ ಹಾಕ್ತೀವಿ. ಅದನ್ನು ಎಲ್ಲ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗೆ. ಎಲ್ಲ ಎಣ್ಣೆ ಅಂಶದ ಸೇರಿರುತ್ತಲ್ವ, ಹಂಗೆ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ. ಆ ಕೊಬ್ಬರಿ ದಪ್ಪ ದಪ್ಪ ತುಂಡಿರೋದನ್ನ ತೆಗಿತಾ ಇದ್ದೀನಿ. ಲಾಸ್ಟಿಗೆ ಇನ್ನೊಂದು ಸಾರಿ ಎಲ್ಲನೂ ಮಿಕ್ಸಿ ಮಾಡ್ಕೋಬೇಕು. ನಾನು ಬೇಡ ಅಂತಂದು ಕೈಯಲ್ಲೇ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ, ಮಿಕ್ಸಿಗೆ ಹಾಕೋದು ಬೇಡ ಅಂತಂದು. ಈಗ ಉಂಡೆ ಕಟ್ಟಕ್ಕೆ ಬರುತ್ತೆ ನೋಡಿರಿ ಈ ಥರ. ಅದು ಹಂಗೆ ಕಟ್ಬೋದು ಉಂಡೆನ.
ಈಗ ಈ ಥರ ಉಂಡೆಗಳು ಕಟ್ಟಬೇಕು. ಕೊಬ್ಬರಿ ಎಲ್ಲ ಈ ಥರ ಮೇಲ್ಮೇಲೆ ಕಾಣಿಸ್ತಿರುತ್ತೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ವಿಟಮಿನ್ಸ್ ಇರೋ ಅಂಥದ್ದೇ ಇದಕ್ಕೆ ಹಾಕಿರೋದು. ತುಂಬ ಶಕ್ತಿ ಇದು. ಮಕ್ಕಳಿಗೂ ಕೊಡ್ಬೋದು, ವಯಸ್ಸಾದವ್ರಿಗೂ ಕೊಡ್ಬೋದು. ಈ ಥರ ಉಂಡೆನ ಇದಕ್ಕೆ ತುಪ್ಪ ಹಾಲು ಹಾಕ್ಕೊಂಡು ತಿನ್ನಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಸುಮಾರು ಒಂದು 100 ಉಂಡೆ ಮಾಡ್ತೀನಿ ನಾನು. ನನ್ನ ವಿಡಿಯೋ ನೋಡಿರಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಇದ್ರ ಈ ಪುಡಿನಲ್ಲಿ ಕರ್ಜಿಕಾಯಿನೂ ಮಾಡ್ಬೋದು, ನಿಮಗೆ ಬೇಕು ಅಂದರೆ ಕರ್ಜಿಕಾಯಿನೂ ಮಾಡ್ಕೋಬೋದು, ಈ ಥರ ಉಂಡೆನೂ ಮಾಡ್ಬೋದು. ಇದಕ್ಕೇನು ನಾನು ಪಾಕ ಮಾಡಿಲ್ಲ, ಏನಿಲ್ಲ, ಬೆಲ್ಲ ಎಲ್ಲ ಮಿಕ್ಸಿಗೆ ಹಾಕಿದ್ದೀನಿ. ಹಾಗೆ ಉಂಡೆ ಕಟ್ಟೋದಕ್ಕೆ ಬರ್ತಾಯಿದೆ. ಸ್ವಲ್ಪ ಸೂಕ್ಷ್ಮ ಕಟ್ಟಬೇಕು ಉಂಡೆನ. ಎಲ್ಲ ಉಂಡೆ ಕಟ್ಟಿದ್ದೆಲ್ಲ ನೋಡಿ, ಎಷ್ಟೊಂದು ಉಂಡೆ ಆಗಿದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ. ಈ ಥರ ಕೊಬ್ಬರಿ, ಎಳ್ಳು ಪುಡಿ ಎಲ್ಲ ಕಾಣಿಸ್ತಾ ಇದೆ ನೋಡೋದಕ್ಕೆ. ಇನ್ನೊಂದು ಸ್ವಲ್ಪ ಉಳಿದಿತ್ತು, ಇದನ್ನು ಕಟ್ತಾಯಿದ್ದೀನಿ. ಈಗ ಒಂದು ಬಾಕ್ಸಿಗೆ ಎತ್ತಿಟ್ಕೊಳ್ಳೋಣ. ಇವು ಇರುವೆ ಬರ್ದಂಗೆ ಕೆಳಗಡೆ ಲಕ್ಷ್ಮಣ ರೇಖೆ ಬರೆದು ಇಟ್ಕೋಬೇಕು. ಇದು ಒಂದು ತಿಂಗಳಾದರೂ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರ್ತಾವೆ ಉಂಡೆ. Okay, thank you.